Hi guys, welcome back to my YouTube channel. ಹೇಗಿದ್ದೀರಾ? ನಾನು ಮತ್ತೊಮ್ಮೆ ಇಲ್ಲಿ ಉರುಸ್ ಹತ್ರ ಬಂದೆ. Part -two video ನಿಮ್ಮ ನಿಮಗೋಸ್ಕರ ತಂದಿದ್ದೀನಿ ನೋಡಿ ಇವಾಗ. ಹಾಗೆಯೇ ಇಲ್ಲಿ ಏನೆಲ್ಲ ಇದೆ ಅಂತ ನೋಡೋಣ ಬನ್ನಿ. ಇವಾಗ ನಾನು ಸ್ಟಾಲ್ ತೋರಿಸ್ತೀನಿ ನಿಮಗೆ. ಇದು ಮುಗಿಯುವುದೇ ಇಲ್ಲ, ಎಷ್ಟು ನೋಡಿದಷ್ಟು ಮುಗಿಯುವುದಿಲ್ಲ, ಅಷ್ಟು ಸ್ಟಾಲ್ಸ್ ಇದ್ದಾವೆ ಇಲ್ಲಿ. ಹಾಗೆಯೇ ಯಾವ ವಸ್ತು ಇಲ್ಲ ಅಂತಿಲ್ಲ, ಎಲ್ಲ ಕಡಿಮೆ ಬೆಲೆಯಲ್ಲಿದೆ. ತುಂಬ ಕಡಿಮೆ ಬೆಲೆ ಅಂದರೆ ತುಂಬ ಕಡಿಮೆ ಬೆಲೆ, ಹತ್ತು ಇಪ್ಪತ್ತು ಆ ಥರ ಸ್ಟಾರ್ಟ್ ಇದೆ. ಹಾಗೆಯೇ ಇಲ್ಲಿ ಇವರು ಹಿಂದೂ ವ್ಯಾಪಾರಿಗಳು ಸಹ ವ್ಯಾಪಾರ ಮಾಡ್ತಾ ಇದ್ದಾರೆ, ಇದಕ್ಕೆ ಯಾರ ಸಹ ಅಭ್ಯಂತರ ಇಲ್ಲ ನೋಡಿ. ಯಾವುದೇ ತಾರತಮ್ಯ ಇಲ್ಲದೆ ಇಲ್ಲಿ ವ್ಯಾಪಾರ ಮಾಡ್ತಾರೆ. ನನಗೆ ಇದನ್ನು ನೋಡಿ ಭಾಳ ಖುಷಿಯಾಯಿತು. ನೀವು ಸಹ ಹೋಗದಿದ್ದರೆ ಹೋಗ ಹೋಗಲಿಕ್ಕೆ ಆಗದವರಿಗೋಸ್ಕರ ಈ ವಿಡಿಯೋ. ಹಾಗೆಯೇ ನೋಡ್ತಾ ಹೋಗಿ ಸ್ಟಾಲ್ಗಳನ್ನು, ಒಂದಕ್ಕಿಂತ ಒಂದು ವಸ್ತುಗಳು ಚೆನ್ನಾಗಿವೆ ನೋಡಿ. ಸ್ಯಾಂಡಲ್ಸ್ಗಳು ಹಾಗೆಯೇ ಹಂಡ್ರೆಡ್ ರುಪೀಸಿಗೆ, ಹಂಡ್ರೆಡ್ ರುಪೀಸಿಗೆ ಶಾಪಿಗೆ ಹೋದರೂ ಸಿಗಲ್ಲ. ಹಾಗೆಯೇ ಫುಡ್ ಐಟಮ್ಸ್ಗಳು ಸಹ ಇವೆ, ಅದು ಏನು ಫಿಕ್ಸ್ ರೇಟ್ ಇಲ್ಲ. ಹಾಗೆಯೇ ಬುರ್ಕಾಸ್ ನೋಡಿ, ಇಲ್ಲಿ ಬುರ್ಕಾ ಫೈವ್ ಹಂಡ್ರೆಡಿಗೆ ವರ್ತ್ ರೇಟ್, ರೆಗ್ಯುಲರ್ ಯೂಸಿಗೆಲ್ಲ ತುಂಬ ಚೆನ್ನಾಗಿದೆ. ಅದು ಸಹ ಚಿಕ್ಕ ಸ್ಟಾಲಲ್ಲಿ ಒಳ್ಳೆ ಒಳ್ಳೆ ವೆರೈಟಿ ಬುರ್ಕಾಸ್ ಇದೆ. ಯಾವುದೇ ತಗೊಳ್ಳಿ ಫೈವ್ ಹಂಡ್ರೆಡ್ ರುಪೀಸ್ ಓನ್ಲಿ. ಹಾಗೆಯೇ ಖರೀದಿ ಮಾಡುವವರು ಸಹ ಹಾಗೆ ತುಂಬ ಜನ ಇದ್ದಾರೆ. ತುಂಬ ಅಂದರೆ ತುಂಬ ರಶ್ ಇದೆ ಸಂಜೆ. ಇನ್ನು ಸ ಏಯ್ಟೀನ್ ತನಕ ಇದೆ, ಇವತ್ತು ಸಿಕ್ಸ್ಟೀನ್ ಅಲ್ವಾ, ಹಾಗಾಗಿ ಸೆವೆಂಟೀನ್ ಏಯ್ಟೀನ್ ಇನ್ನು ತ್ರೀ ಡೇಸ್ ಇದೆ. ನೀವು ಸಹ ಹೋಗಿ ಹಾಗೆಯೇ ದರ್ಗಾಕ್ಕೂ ಭೇಟಿ ಕೊಡಿ. ದರ್ಗಾದಲ್ಲೂ ಹಾಗೇನೆ ವಾಲಂಟಿಯರ್ಸ್ ಎಲ್ಲ ಚೆನ್ನಾಗಿ ಸಹಕರಿಸ್ತಾರೆ, ರೆಸ್ಪೆಕ್ಟ್ಫುಲ್ಲಾಗಿ ನೋಡ್ಕೊಳ್ತಾರೆ. ರೆಸ್ ಹತ್ತಿರದವರಂತೂ ಡೈಲಿ ಹೋಗ್ತಾರೆ ಅಲ್ಲಿಗೆ. ನನಗೂ ಸಹ ಸ್ವಲ್ಪ ಹತ್ತಿರದ ಕಾರಣ ನಾನು ಸೆಕೆಂಡ್ ಟೈಮ್ ಹೋದೆ.
ಸಂಜೆ ಹೊತ್ತು ವಾತಾವರಣ ಸಹ ತುಂಬ ಚೆನ್ನಾಗಿರುತ್ತೆ, ಶಾಪಿಂಗ್ ಮಾಡಲಿಕ್ಕೆಲ್ಲ ಚೆನ್ನಾಗಿರುತ್ತೆ ಸಂಜೆ ಹೊತ್ತು. ಇದಂತೂ ದ್ವಾರದಿಂದ ಸ್ಟಾರ್ಟ್ ಆದರೆ ಬಸ್ ಸ್ಟಾಪ್ವರೆಗೂ ಸ್ಟಾಲ್ಸ್ಗಳಿದ್ದಾವೆ. ಏನು ಉಂಟು ಏನು ಇಲ್ಲ ಅಂತಿಲ್ಲ, ಎಲ್ಲ ವಸ್ತುಗಳು ಸಿಗ್ತವೆ ನಿಮಗೆ ಒಂದೇ ಕಡೆಯಲ್ಲಿ. ಹಾಗೆಯೇ ವ್ಯಾಪಾರ ಮಾಡುವವರಿಗೆ ಸಹ ಹಾಗೆಯೇ ಒಳ್ಳೆಯ ಅವಕಾಶ ಇದು. ಇದು ಐದು ವರ್ಷಕ್ಕೊಮ್ಮೆ ಉರುಸಿದು. ಹಾಗಾಗಿ ತುಂಬ ವ್ಯಾಪಾರಿಗಳಿದ್ದಾರೆ, ತುಂಬ ವ್ಯಾಪಾರಿಗಳು. ಅವರು ಸಹ ಅವರ ಹೊಟ್ಟೆಪಾಡಿಗಾಗಿ ಅವರಿಗೆ ಸಹ ಒಂದು ಉದ್ಯೋಗ ಆಗುತ್ತೆ. ಇಲ್ಲಿ ಎಲ್ಲರೂ ಸಹ ಭೇಟಿ ನೀಡ್ತಾರೆ, ಎಲ್ಲರೂ ಸಹ ಅಂದರೆ ಎಲ್ಲ ಅನ್ಯ ಧರ್ಮೀಯರು ಸಹ ಭೇಟಿ ನೀಡ್ತಾರೆ ಇಲ್ಲಿಗೆ. ಯಾವುದೇ ತಾರತಮ್ಯ ಇಲ್ಲ ಇಲ್ಲಿ, ಎಲ್ಲರನ್ನು ಒಂದೇ ತಿ ಒಂದೇ ಥರ ನೋಡ್ತಾರೆ. ಮತ್ತು ಇಲ್ಲಿ ಯಾವುದೇ ಗಲಾಟೆ ಆಗಲಿ ಏನೂ ಏನೂ ಇಲ್ಲ ಇಲ್ಲಿ. ನಾನಂತೂ ನನಗೆ ಮನೆಗೆ ಬೇಕಾಗುವ ವಸ್ತುಗಳು ತಗೊಳ್ಳಿಕ್ಕಂತಲೇ ಬಂದಿದ್ದೆ ಇಲ್ಲಿ. ಹಾಗಾಗಿ ನಾನು ಸಹ ಬೇಕಾಗೋದು ಪರ್ಚೇಸ್ ಮಾಡಿದೆ. ನನಗೆ ಅಂತೂ ತುಂಬ ಖುಷಿಯಾಯಿತು. ಹಾಗೆಯೇ ನೋಡಿ, ಇಪ್ಪತ್ತು ರೂಪಾಯಿ ಸ್ಟಾಲ್, ಇಪ್ಪತ್ತು ರೂಪಾಯಲ್ಲಿ ಎಂತೆಲ್ಲ ವಸ್ತುಗಳುಂಟು, ಯಾವುದು ಬೇಕಾದರೂ ತಗೊಳ್ಳಿ ಇಪ್ಪತ್ತು ರೂಪಾಯಿ. ಈ ಪಾತ್ರೆಗಳು ಸಹ ಮನೆಗೆ ಬೇಕಾಗುವ ಕಿಚನ್ ಐಟಮ್ಗಳು ಹೈಯೆಸ್ಟಾಗಿದ್ದಾವೆ ಇಲ್ಲಿ. ಅದು ಸಹ ಲೇಡೀಸ್ಗೆ ಬೇಕಾಗುವ ಎಲ್ಲ ಕಿಚನ್ ಐಟಮ್ಗಳು ಇಲ್ಲಿದೆ. ಹಾಗೆಯೇ ನೋಡ್ತಾ ಹೋಗಿ ಒಂದೊಂದಾಗಿ. ಹಾಗೆಯೇ ವ್ಯಾನಿಟಿ ಬ್ಯಾಗ್ಸ್ ನೋಡಿ, ಇದು ಸಹ ಟೂ ಹಂಡ್ರೆಡ್ ಟೂ ಫಿಫ್ಟಿ ಆ ಥರ ಎಲ್ಲ ರೇಟ್ಸ್ ಇದೆ. ಟೂ ಹಂಡ್ರೆಡ್ಗೆಲ್ಲ ಒಳ್ಳೊಳ್ಳೆ ವೆರೈಟಿ ಕಲರ್ಸ್ ಎಲ್ಲ ಇದ್ದಾವೆ ಇಲ್ಲಿ. ಹಾಗೆಯೇ ನೋಡಿ ಪ್ಲೇಟ್ಸ್ಗಳು, ಇದು ಫೈಬರಿದ್ದು ಮತ್ತು ಗಾಜಿದ್ದು. ಹಾಗೆಯೇ ಇದು ನಿಮಗೆ ಪಾಪಡ್ ಐಟಮ್ಸ್ ಎಲ್ಲ ಕರೀಲಿಕ್ಕೆಲ್ಲ. ಹಾಗೆಯೇ ಸಾಂಬಾರು ಪದಾರ್ಥಗಳು ಸಹ ಇದೆ. ಅದು ಸಹ ನಿಮಗೆ ಪ್ಯಾಕೆಟ್ ಪ್ಯಾಕೆಟಾಗಿ ಕಡಿಮೆ ಬೆಲೆಗೇ ಇದೆ, ಇಪ್ಪತ್ತು ರೂಪಾಯಿಗೆ ಏನೆಲ್ಲ ತಗೊಂಡ್ರು ಇಪ್ಪತ್ತು ರೂಪಾಯಿ ಪ್ಯಾಕೆಟ್ಸು. ಈ ಗರಂ ಮಸಾಲ ಐಟಮ್ಗಳೆಲ್ಲ ನೋಡಿ, ಈ ಪ್ಲಾಸ್ಟಿಕ್ಗಳೇ ಜಾಸ್ತಿ ಇದ್ದಾವೆ, ಅದು ಟ್ವೆಂಟಿ ರುಪೀಸ್. ಅದರ ಸ್ಟಾಲ್ಸ್ಗಳು ಎಷ್ಟಿದೆ, ನೋಡಿದಷ್ಟು ಮುಗಿಯೋದಿಲ್ಲ, ನೋಡಿದಷ್ಟು ಮುಗಿಯೋದಿಲ್ಲ. ನಾವು ಮುಂದೆ ಹೋಗ್ತಾ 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 ಮುಗಿಯುವುದೇ ಕಾಣುವುದಿಲ್ಲ ಈ ಸ್ಟಾಲ್ಸ್ಗಳು. ಹಣ ಮಾತ್ರ ತುಂಬ ಕೊಂಡೋಗ್ಬೇಕು, ಯಾಕಂದರೆ ಅಷ್ಟು ಸ್ಟಾಲ್ಸ್ ಇದ್ದಾವೆ. ನೋಡಿದರೆ ಬಿಡಲಿಕ್ಕೆ ಆಗೋದಿಲ್ಲ ಯಾವ ಸಹ ವಸ್ತುಗಳನ್ನು, ತಗೊಳ್ಳೋ ತಗೊಳ್ಳೋ ಅಂತಾಗ್ತದೆ. ಜನರು ಸಹ ಹಾಗೆ ಅವರಿಗೆ ಇಷ್ಟ ಬಂದದ್ದೆಲ್ಲ ಶಾಪಿಂಗ್ ಮಾಡ್ತಾ ಇದ್ದಾರೆ.
ಆದರೂ ಒಂದು ನಮ್ಮ ಮನೆ ಪಕ್ಕದಲ್ಲಿ ಸಿಗ್ತದೆ, ಆದರೆ ಜಾತ್ರೆಯಲ್ಲಿ ತಗೊಳ್ಳೋದು ಮಜವೇ ಒಂದು ಬೇರೆ. ಜಾತ್ರೆಯಲ್ಲಿ ಜಾತ್ರೆ ಜಾತ್ರೆ ಇನ್ನು ಐದು ವರ್ಷ ನಂತರ ಅಲ್ವಾ, ಹಾಗಾಗಿ ಹೋದದಕ್ಕೆ ಏನಾದರೂ ತಗೊಳ್ಬೇಕಂತ ಇರ್ತದೆ ನೆನಪಿಗೋಸ್ಕರ ಮನೆಗೆ, ಹಾಗಾಗಿ ತಗೊಳ್ತಾರೆ ಎಲ್ಲರೂ ಸಹ. ಮನೆ ಹತ್ರ ಸಿಕ್ಕಿದರೆ ಇಲ್ಲಿ ತಗೊಂಡಷ್ಟು ಖುಷಿ ಇರುವುದಿಲ್ಲ. ಇದು ನೋಡಿ ಡಾಲ್ಸ್ ಎಲ್ಲ, ಅದು ಸಹ ಹಂಡ್ರೆಡ್ ರುಪೀಸ್ ಇದು ಎಲ್ಲ ಇದೆ. ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆಯೇ ಸಪೋರ್ಟ್ ಮಾಡಿ, Like ಕೊಡಿ. ಫಸ್ಟ್ ವೀಡಿಯೋಗೆ ಒಂದು Like ಕೊಟ್ಟು ನನ್ನ ವಿಡಿಯೋ ನೋಡಿ, Like ಕೊಟ್ಟು ಸಪೋರ್ಟ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡಿ, ನೆಕ್ಸ್ಟ್ ವೀಡಿಯೋದಲ್ಲಿ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಮಕ್ಕಳಿಗೆಲ್ಲ ಆಟದ್ದು ಥಿಂಗ್ಸ್ ಸಹ ತುಂಬ ಚೆನ್ನಾಗಿತ್ತು. ಹಾಗೆಯೇ ಇದು ಹಾಗೆ ನೋಡಿ ಚಿನ್ನ ಎಲ್ಲ, ಈಗ ಚಿನ್ನ ಹಾಕೋದಿಲ್ಲ ಅಲ್ಲ, ಆರ್ಟಿಫಿಷಿಯಲ್ ಹಾಕೋದಲ್ಲ, ಅಲ್ಲೆಲ್ಲ ಚೀಪ್ ರೇಟಿಗೆ ಸಿಗ್ತದೆ. ಹಾಗೆಯೇ ಕಪ್ಪು ಸೆಟ್ಟುಗಳು ಎಲ್ಲ ನೋಡಿ, ಗ್ಲಾಸ್ ಜಾರ್ ಇದೆ, ತುಂಬ ಚೆನ್ನಾಗಿದೆ, ತುಂಬ ಚೀಪ್ ರೇಟಲ್ಲಿ ಇತ್ತದು, ಟೂ ಹಂಡ್ರೆಡ್ ಅದಕ್ಕೆ. ನೋಡ್ತಾ ಹೋಗಿ ನೀವು ಇನ್ನು ಶಾ ಸ್ಟಾಲ್ಗಳನ್ನೆಲ್ಲ, ಆದರೆ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ ವಿಡಿಯೋವನ್ನು. ಹಾಗೆಯೇ ಇದರಲ್ಲಿ ಬರುವ ಜಾಹೀರಾತನ್ನು ಸಹ ಸ್ಕಿಪ್ ಮಾಡಬೇಡಿ, ಅದರಿಂದ ನಮಗೆ ಸಪೋರ್ಟ್ ಇರುತ್ತದೆ. ನೀವು ಜಾಹೀರಾತು ನೋಡಿದರೆ ನನಗೆ ಸಪೋರ್ಟ್ ಸಿಗುತ್ತೆ.
ಇಲ್ಲಿ ನೋಡಿ ಕಾಸ್ಮೆಟಿಕ್ಸ್ ಎಲ್ಲ ಫಿಫ್ಟಿ ರುಪೀಸಿಗೆ ಏನು ತಗೊಳ್ಳಿ, ಎಲ್ಲ ದೊಡ್ಡ ದೊಡ್ಡ ಮೇಕಪ್ ಬಾಕ್ಸ್ ಎಲ್ಲ ಇತ್ತು, ಅದು ಸಹ ಎಲ್ಲ ಫಿಫ್ಟಿ ರುಪೀಸ್. ಹಾಗೆಯೇ ಬ್ಯಾಂಗ್ಲ್ ಬ್ಯಾಂಗಲ್ಸ್ ಇದೆ ನೋಡಿ, ಡಿಸೈನ್ ಕಲರ್ಸ್ ಎಲ್ಲ ಇದರಲ್ಲಿ ಇದೆ ಬ್ಯಾಂಗಲ್ಸ್, ಫಿಫ್ಟಿ ಓನ್ಲಿ ಅದು ಸಹ. ಹಾಗೆಯೇ ಡ್ರೆಸ್ಸುಗಳು ಸಹ ಇತ್ತು. ಡ್ರೆಸ್ಗಳೆಲ್ಲ ಸ್ವಲ್ಪ ಜಾಸ್ತಿ ರೇಟು, ಪರವಾಗಿಲ್ಲ, ಆದರೂ ವರ್ತ್, ನೀವು ಚಾಯ್ಸ್ ಮಾಡಿ ತಗೊಳ್ಬೋದು. ಜೆಂಟ್ಸಿಗೆ ಸಹ ಬೇಕಾದರೂ ಸಹ ಹಾಫ್ ಪ್ಯಾಂಟ್ ಹಾಗೆಯೇ ಜೀನ್ಸ್ ಪ್ಯಾಂಟ್ಗಳು ಸಹ ಇತ್ತು, ಫೈವ್ ಹಂಡ್ರೆಡ್ ಓನ್ಲಿ ಇದು ಸಹ. ಮಕ್ಕಳಿಗಂತೂ ಆಟಿಕೆಗಳ ಶಾಪುಗಳು ತುಂಬ ಇದೆ ನೋಡಿ. ಇದು ನೈಟ್ ಸೂಟ್ಗಳು ಫೈವ್ ಹಂಡ್ರೆಡ್ ರುಪೀಸ್, ಟೂ ಫಿಫ್ಟಿಗೆ ಸೆಟ್ ಅದೊಂದು, ಮತ್ತು ಫೈವ್ ಹಂಡ್ರೆಡಿಗೆ ಸಹ ಇದೆ, ಸ್ವಲ್ಪ ಕಾಸ್ಟ್ಲಿ ಇದರಲ್ಲಿ. ಇದು ತೌಸಂಡ್ ರುಪೀಸ್ ಕುರ್ತಾ ಸೆಟ್ಟೆಲ್ಲ, ಕರಾಚಿ ಸೂಟ್ ಅದು, ನಿಮಗೆ ಫಂಕ್ಷನ್ಗಳಿಗೆಲ್ಲ ವೇರ್ ಮಾಡಲಿಕ್ಕೆ ಆಗ್ಬೋದು. ಹಾಗೆಯೇ ಹಂಡ್ರೆಡ್ ರುಪೀಸಿಗೆ ಮತ್ತೊಮ್ಮೆ ನೋಡಿ ಸ್ಯಾಂಡಲ್ಸ್ ಸ್ಟಾಲ್ಸ್ ಸ್ಟಾಲ್ ಬಂತು. ಹಂಡ್ರೆಡ್ ರುಪೀಸ್ ಅಂತ ಆಗ್ಬೋದು, ಇದು ವರ್ತ್.
ಇಪ್ಪತ್ತು ರೂಪಾಯಿ, ಟ್ವೆಂಟಿ ರುಪೀಸ್, ಟ್ವೆಂಟಿ ರುಪೀಸ್ ತಗೊಳ್ಳಿ. ಇಪ್ಪತ್ತು ರೂಪಾಯಿ ತಗೊಳ್ಳಿ. ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, twenty rupees, twenty rupees, twenty.
അവിടെ ഏലമാക്കര ജാഗില് ഏലമാക്കര ಜಾಗೆಲೆ ನೇರ್ಚಿತ್ತಕ್ಕೆ ಬಂದೆ ಎಲ್ಲ ನಲ್ಲ ನಲ್ಲ ಸಾಮಾನು അവിടെ ಏಲಮಕ್ಕೆಲ್ಲ ರೆಡಿಯಾಗಿ വെച്ചിട്ടുണ്ട്. അതേപോലെ അതിനൊಟ್ಟಿಗೆ ആടും കോഴി അതും എല്ലാം റെഡി ആയിട്ടുണ്ട്. ಏಲಮಕ್ಕಳು ನಿಕ್ಕಕ್ಕೂ ಇಷ್ಟಪಟ್ಟರೆ ಏಲಮಕ್ಕರ ಕೌಂಟರ್.
ವಿಡಿಯೋ ವೀಕ್ಷಿಸಿದ ನಿಮಗೆಲ್ಲರಿಗೂ ಧನ್ಯವಾದ. ಹಾಗೆಯೇ ನಿಮ್ಮ ಸಪೋರ್ಟ್ ಹೀಗೇ ಇರಲಿ, ನನಗೆ ಸಪೋರ್ಟ್ ಮಾಡಿ ನನಗೆ. ಬಾಯ್. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. Thank you.